ಗಂಭೀರ ಐತ್ರಿ ಸರ್, ನಿಮ್ನ ಕುಡಿಯತ್ ನೋಡ್ರಿ.
ಈಗ ಏಜ್ ಎಷ್ಟು ಅದಾವ್ರಿ ನಿಮಗೆ?
ಹಾಂ ರೀ, ಯಾಕೆ
ಏಜ್ ಹದಿನೇಳು ನಡೆಯಾಕತ್ತವ.
ಹದಿನೇಳು ನಡ್ಯಾತ ಸರ್.
ಹ್ಞೂ ರೀ
ಅಪ್ಲಿಕೇಶನ್ ಕೂತದ?
ಇನ್ನೂ ಹಾಕಿ ಸರ್.
ಡೇಟ್ ಆಫ್ ಬರ್ತ್ ಎಷ್ಟೈತಿ ನಿಮ್ದು?
ಹತ್ತು ಹತ್ತು ಎರಡು ಸಾವಿರದ ಎಂಟು.
ಹತ್ತು ಹತ್ತು ಕುಂದ್ರದೈತೆ ಅಪ್ಲಿಕೇಶನ್ ಕುಂದಿರ್ತದ.
ಎರಡು ಸಾವಿರದ ಎಂಟು. ಹ್ಞೂ.
ಯಾರು ನೋಡು, ಒಂದು ಜುಲೈ ಎರಡ್ ಸಾವಿರದ ಐದರಿಂದ ಒಂದು ಜುಲೈ ಎರಡ್ ಸಾವಿರದ ಒಂಬತ್ತರ ತನಕ ಏನ್ ಡೇಟ್ ಆಫ್ ಬರ್ತಿಲ್ಲ, ಎಲ್ಲರದು ಅಪ್ಲಿಕೇಶನ್ ಇರ್ತದೆ. ನಿಂದು ಹತ್ತು ಹತ್ತು ಎರಡ್ ಸಾವಿರದ ಎಂಟು ಕುಂದಿರ್ತದ ಅಪ್ಲಿಕೇಶನ್.
ಎರಡು ಸಾವಿರದ ಎಂಟು.
ಯಾಕಂತ ಕೇಳು, ನಿನ್ ನೌಕರಿ ಸಂಬಂಧ ತಾಯಿಯವ್ರು ಬಡ್ದಾಡತ್ತಾರ,
ಹ್ಞೂ ನೋಡ್ರಿ, ಭಾಳ ಇದು ಐತ್ರಿ ಸರ್.
ಹೌದಾ? ಪಪ್ಪರ ಕುಡಿತಾರ ಅಂತ ಹೇಳ್ತಾರ, ಹೌದಾ? ಅದನ್ನೆಲ್ಲ ಬಿಡಿಸೋ ಜವಾಬ್ದಾರಿ ನಿನ್ನ ಕೈಯಾಗ, ಅರ್ಥ ಆಯ್ತಿಲ್ಲ? ಹಾ, ಅದನ್ನ ಕ್ಲಿಯರ್ ಮಾಡಿಸೋ ಜವಾಬ್ದಾರಿ ನಂದ್ರಮ್ಮ.
ನೀವು ನಿಮ್ನ ಕುಡಿಯತ್ ನೋಡ್ರಿ ಸರ್, ನಿಮ್ಗೆ ಎಲ್ಲ ನಿಮ್ ಮನ್ಯಾಗ ಹಾಕ್ಯಾರ್ರಿ ಸರ್.
ನೀವು ನೀವು ನಾ ಹೇಳತ್ನಲ್ರಿ, ದಯಮಾಡ್ರಿ ಅಮ್ಮ, ನೀವು ಏನೂ ವರಿ ಮಾಡ್ಕೋಬೇಡ್ರಿ. ಅದನ್ನ ಕ್ಲಿಯರ್ ಮಾಡಿಸೋ ಜವಾಬ್ದಾರಿ ನಂದ್ರಿ. ಕ್ಲಿಯರ್ ರೀ? ಈಗೇನು ಇಲ್ಲಿ ಬಿಟ್ಟಿಲ್ಲ, ಇನ್ ಮ್ಯಾಗಿಂದ ನಮ್ಮ ಹುಡುಗರೇ ಅವ್, ಇನ್ ಮ್ಯಾಗಿಂದ ನಿಮ್ಮ ಮಗ ಅಲ್ರಿ, ನಮ್ಮ ಹುಡುಗರ, ಆಯ್ತ್ರಿ?
ಹಿಂಗ್ ಮಾಡ ನೋಡ್ರಿ
ಈ ಕಣ್ಣ ನೀರ್ ಹಿಂಗ್ ಬರ್ಬಾರ್ದ್ರಮ್ಮ. ನಾಳೆ ಆರ್ಡರ್ ಕಾಪಿ ತೊಗೊಂಬರ್ತಾನ ನಿಮ್ಮ ಮಗ ರೀ ಪ್ರಮೋದ್, ಅವಾಗ ಹಾಳಾಕತ್ತೀರಿ ನೀವು, ತಿಳಿತ್ರಿ?
ಇಲ್ರಿ ಸರ್. ನಮ್ಮ ಪರಿಸ್ಥಿತಿ ಎಷ್ಟು ತೀವ್ರ ಕೆಟ್ಟ ಐತಲ್ರಿ ಸರ್.
ಏ, ನಾ ಮಾಡ್ತೇನೆ ಅಲ್ರಿ ಅಮ್ಮ, ನೀವು ಏನು ತಲೆ ಕೆಡಿಸ್ಕೋಬೇಡ್ರಿ. ನಾ ಹೇಳಿದಂಗೆ ಓದಕ್ಕೆ ಪ್ರಾಮಾಣಿಕವಾಗಿ ಓದು, ಫಿಸಿಕಲ್ ಮಾಡು, ಚೆನ್ನಾಗಿ ಓದು. ಓಕೆ, ನೀ ಎಷ್ಟು ದಿನ ಆಯ್ತು ಬಂದಪ್ಪಿ?
ಒಂದು ನಾಲ್ಕೈದು ದಿವಸ.
ನಾಲ್ಕು ದಿನ ಆಯ್ತು. ಹೆಂಗೆ ಅನ್ಸೈತೆ ನೀನ್ ನಾಲ್ಕೈದು ದಿನ ಕ್ಲಾಸಸ್?
ಮಸ್ತ್ ಸರ್, ಅದಕ್ಕೆ ಹೇಳಿದೆ ಸರ್.
ಒಂದ ಮನ್ಯಾಗ ಇದ್ದಂಗ್ರಿ ಇಲ್ಲಿ ಇದು.
ಹ್ಞೂ ರೀ ಸರ್.
ಇದು ಹೆಂಗಂದ್ರ ಒಂದ ಮನ್ಯಾಗ ರೀ ಹೆಂಗಿರ್ತಲ್ಲ ಅಣ್ಣ ತಮ್ಮ ರೀ, ಆ ರೀತಿ ಭಾವನೆ ಬೆಳೆಸ್ತೀರಿ ನಾವ್ ಇಲ್ಲಿ ಪ್ರತಿಯೊಂದು ರೀ.
ಹ್ಞೂ ರೀ. ಹ್ಞೂ ರೀ.
ಅವ್ರಿಗೆ ಧೈರ್ಯ ತುಂಬಿ ಮುಂದೆ ಏನ್ ಎಕ್ಸಾಮ್ ಬರ್ತಾವಲ್ರಿ Agniveer ರೀ, ಅದನ್ನ ಪ್ರತಿಯೊಂದು ಕ್ಲಿಯರ್ ಮಾಡಿಸ್ತೀವಿ.
ಹ್ಞೂ ರೀ ಸರ್. ಏನ್ ಮಾಡ್ತೀರಿ ನೋಡ್ರಿ, ಎಲ್ಲ ನಿಮ್ಗೆ ಇದ ಹಾಕಿ ವಿಡಿಯಾಗ ಏನ್ ಮಾಡ್ತೀರಿ ನಿಮಗ್ ಬಿಟ್ಟಿದ್ರಿ ಸರ್.
ಇಲ್ಲ ಇಲ್ಲ, ನಾ ನೀವು ಏನೂ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ನಾ ಹೇಳ್ತೀನಲ್ರಿ.
ಒಟ್ಟ ಅವ್ರು ಮತ್ತೆ ಇದು ಮಾಡೋಂಗ್ ಮಾಡ್ರಿ ಸರ್.
ಇಲ್ಲ, ನಾ ಕ್ಲಿಯರ್ ಮಾಡ್ಕೊಡ್ತೀನಿ.
ಏನ್ ಮಾಡ್ತೀರಿ ನೋಡ್ರಿ ಸರ್. ನಾ ಮಾತ್ರ ಭಾಳ ಹೇಳ್ದಲ್ಲಿ ಇಲ್ರಿ ಸರ್.
ಇಲ್ಲ ಇಲ್ಲ, ಈ ಸಲ ಅಂತೂ ಕ್ಲಿಯರ್ ಮಾಡಿ.
ನಮ್ ಕಷ್ಟ ಅದು ದೇವ್ರಿಗೆ ಭಗವಂತಗ ಗೊತ್ತ್ರಿ ಸರ್.
ಅಮ್ಮ ನೀವು ಹೊಟ್ಟೆ ಒಳಗೆ ಒತ್ಬೇಕ. ಹಾ, ಪೂರ ಹೊಟ್ಟೆ ಒಳಗೆ ಒತ್ಬೇಕು. ಮನ್ಯಾಗ ಊಟ ಮಾಡ್ಸಿರಲ್ರಿ ಅವನಿಗೆ?
ಹ್ಮ್ ಮಾಡ್ತೀರಿ ಸರ್. ಈಗ ಬರೋ ಮುಂದೆ ನೋಡಿ ಬರ್ಲಿಲ್ರಿ ಸರ್, ಅಲ್ಲೇ ಟೆನ್ಷನ್ ಹೋದಿಲ್ರಿ ಸರ್.
ಏನಿಲ್ರಿ, ಇಲ್ಲಿ ಮನೆ ಊಟನ ಐತ್ರಿ.
ಹ್ಞೂ ರೀ ಸರ್.
ಲೂಸ್ ಬಿಡು, ಆರಾಮ್ ಆರಾಮ್ ಫ್ರೀ ಆಗಿರು. ಹಾ, ಸೆವೆಂಟಿ ನೈನ್ ಅಪ್, ಎದೆ ಬುಸಿ, ಫುಲ್ ಬುಸ್, ಉಬುಸಿನ ನಬ್ಸ್ ನಬ್ಸ್, ಗುಡ್, ಶಬಾಷ್. ಏಯ್ಟಿ ಫೈವ್ ಕುಂದಿರ್ತದ. ಡೈಲಿ ಹಿಂಗ್ ಉಬ್ಬಿಸ್ಬೇಕ. ಹಾ, ಫಿಸಿಕಲ್ ಕುಂದಿರ್ತದ್ರಿ, ಏನಾಗಲ್ರಿ. ಕೈ ಕೈ ನೋಡು, ಸ್ವಲ್ಪ ಸಣ್ಣ ಖುಷಿ ಪಡಕತ್ತ ಎಲ್ಲ ರಿಕವರ್ ಇದೆ. ಮೊದಲು ಏನಾರ ಬಿದ್ದಿದ್ ಏನಿಲ್ಲ ಅಲ್ರಿ ಅಮ್ಮ?
ಏನಿಲ್ಲ, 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 ಏನಿಲ್ಲ
ಗಾಯಿಗೆ ಏನಿಲ್ಲ, ಮೂಲಾದಿ ಆಪರೇಷನ್ ಏನಿಲ್ಲ? ಆಯ್ತು, ಹಾಕು, ಕುಂದಿರ್ತ ತಗೋರಿ ಅಮ್ಮ. ನೀವೇನು ತಲೆ ಕೆಡ್ಸೋಬೇಡ್ರಿ, ನೂರಕ್ ನೂರ್ ಗ್ಯಾರಂಟಿ ಮಾಡಿ ಹೇಳ್ತೇನ್ರಿ.
ಸರ್. ನೋಡ್ರಿ, ಎಲ್ಲ ನಿಮ್ಮ ಕುಡಿ ನಾ ಭಾಳ ಹೇಳ್ದಲ್ಲಿ ಬೇಗಿಲ್ರಿ ಸುಮ್ಮನೆ ಈ ಟೆನ್ಷನ್ ಕೊಟ್ಟಾಕತ್ರಿ ನಿಮ್ಮನ್ನ.
ಇಲ್ರಮ್ಮ, ಈ ಸಲ ಈಗೇನ್ ನೀವು ಇಲ್ಲಿ ತಂದ್ ಬಿಟ್ಟಿಲ್ಲ, ಇಲ್ಲಿ ತಕ ತಂದ್ ಬಿಡ್ತಕ ನಿಮ್ಮ ಮಗ ಇನ್ ಮ್ಯಾಗಿಂದ ನಮ್ಮ ಹುಡುಗರ ತಿಳಿತ್ರಿ.
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಅದು ಜವಾಬ್ದಾರಿ ತಗೊಂಡ್ ಅವನಿಗಾದ್ರ ಅದನ್ನ ಹೇಳಿ ನೋಡ್ರಿ, ಹೇಳಿನಿಲ್ಲ ಒಲೆ, ನಾ ಹಂಡ್ರೆಡ್ ಪರ್ಸೆಂಟ್ ನಾ ಮಾಡಿಸ್ಕೊಡೋ ಜವಾಬ್ದಾರಿ ನನ್ಗೆ.
ಹ್ಞೂ ರೀ
ಆತ್ಮವಿಶ್ವಾಸ ಐತೆ, ನಂಬಿಕೆ ಮ್ಯಾಗ ಇಡ್ರಿ, ನಾ ಕ್ಲಿಯರ್ ಮಾಡಿಸ್ತೀನಿ.
ಹ್ಞೂ ನಿಮ್ಗೆ ನಂಬಿಕೆ.
ಟೈಮ್ ತಗೋತದ್ರಿ, ಒಂದ್ ಮೂರ್ನಾಲ್ಕು ತಿಂಗಳು ತಗೋ, ನಾಲ್ಕೈದು ತಿಂಗಳು ಟೈಮ್ ತಗೋತದ್ರಿ.
ಹ್ಞೂ ರೀ ಸರ್.
ಬಟ್ ನೀವೇನು ತಲೆ ಕೆಡ್ಸೋ, ನಾನು ಕ್ಲಿಯರ್ ಮಾಡಿ.
ಹ್ಞೂ ಹ್ಞೂ ರೀ ಸರ್. ಹ್ಞೂ
ಈಗ ನೋಡ್ರಿ, ಮೂರ್ ತಿಂಗಳ ಪಿ ಪ್ರಮೋದ ಯಾವಾಗಂದ್ರ ಜೂನ್ ಒಂದನೇ ತಾರೀಕಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವ. ಓಕೆ, ಹದಿನೈದು ಹದಿನೈದು ದಿನ ಎಕ್ಸಾಮ್ ಇರ್ತಾವ. ಅವಾಗ ಯಾವ ಡೇಟ್ ಯಾಕೆ ಬರ್ಲಿ ಅದು ನಿಮ್ಗೆ ಕರೆಕ್ಟ್ ಸ್ಟಡಿ ಮಾಡಕ್ ಏನೈತಿ ಮೂರ್ ತಿಂಗಳು ಟೈಮ್ ಇರ್ತದೆ. ಮೂರ್ ತಿಂಗಳು ಆದ್ಮ್ಯಾಗ ರ್ಯಾಲಿ ಯಾವಾಗ ಯಾಕೆ ಕರಿತಾನೋ ಗೊತ್ತಾಗಂಗಿಲ್ಲ. ಹದಿನೈದು ದಿನ ಕರಿಬೋದು, ಇಲ್ಲ ಒಂದ್ ತಿಂಗಳಾಗೂ ಕರಿಬೋದು ರ್ಯಾಲಿ. ಓಕೆನಾ? ಕಂಟಿನ್ಯೂ ಇವ್ನಿಗೆ ರ್ಯಾಲಿ ಬರ್ತಕ ಒಟ್ಟು ನನ್ನ ಕೈ ಬಿಟ್ಬಿಟ್ರಿ ನೀವು.
ಹ್ಞೂ ರೀ, ಆಯ್ತು.
ಆರಿ ನೀವು ನಿಮ್ಗೆ ತ್ರಾಸ ಅಲ್ಲಿ, ಇನ್ನೂ ಒಂದ್ ಎರಡು ತಿಂಗಳು ತ್ರಾಸ ಅಲ್ಲಿ.
ಹ್ಞೂ ನೀವು ಆಯ್ತು ಸರ್, ನಾನು ಇದು ಮಾಡ್ರಿ, ನಾ ತ್ರಾಸ್ ಬೇಕಾದಷ್ಟು ಬರ್ಲಿ ಸರ್.
ಆರಿ ನೀವು ಅದನ್ನೇ ಹೇಳ್ತೀನಲ್ರಿ ಅಮ್ಮ, ಇನ್ನೊಂದು ಈಗ ಮೂರ್ ತಿಂಗಳಾದ ಇನ್ನೊಂದು ಒಂದ್ ತಿಂಗಳು ಹೆಚ್ಚಿಗೆ ಆಗ್ಬೋದ್ರಿ.
ಹ್ಞೂ ಆಯ್ತು ಆಯ್ತು ಸರ್.
ಆಗ್ಲಿಕ್ಕರ ತ್ರಾಸ ರೀ, ಅದನ್ನ ಬಿಟ್ಬಿಡ್ರಿ. ಯಾಕೆ ಎಕ್ಸಾಮ್ ಮುಗಿತಂದ್ರೆ ಮುಂದೆ ಫಿಸಿಕಲ್ಕ ಹದಿನೈದು ದಿನದಾಗೂ ಕರಿಬೋದ್ರಿ.
ಹ್ಞೂ ಹ್ಞೂ ರೀ ಸರ್.
ಇಲ್ಲಪ್ಪ ಅಂತಂದ್ರೆ ಒಂದ್ ಎರಡು ತಿಂಗಳು ಬಿಟ್ಟಾದ್ರೂ ಕರಿಬೋದು.
ಹ್ಞೂ ಹ್ಞೂ
ಹಾ ರೀ, ನೀವು ಅದನ್ನ ಬಿಡ್ರಿ, ಅವ್ನಿಗೆ ನಾ ಕ್ಲಿಯರ್ ಮಾಡ್ಸೋ ಜವಾಬ್ದಾರಿ ನನಗೈತಿ.
ಆಯ್ತು ರೀ. ಅದು ಏನೋ ಬಂದ್ರು ನಿಮ್ಮನ್ನ ಕುಡಿದ್ ನೋಡ್ರಿ.
ಅವಂದು ಮೆಡಿಕಲ್ ಬತ್ರಿಮ್ಮ, ಫಿಸಿಕಲ್ ಬತ್ತು, ಎಕ್ಸಾಮ್ ಬತ್ತು, ಏನೇ ಇದ್ರು ಜವಾಬ್ದಾರಿ ತಗೊಂಡ್ ನಾ ಕ್ಲಿಯರ್ ಮಾಡಿ.
ಹ್ಞೂ ಹ್ಞೂ ರೀ ಸರ್. ಹ್ಞೂ ಏನು ಮಾಡ್ತೀರಿ ನೋಡ್ರಿ ಸರ್, ಮಾಡ್ರಿ.
ಹಾ, ನೀವಂತರೂ ಏನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ಆಯ್ತ್ರಮ್ಮ?
ಹ್ಞೂ ಈಗ ಅವ್ರ ಅಪ್ಪಾರ ಜವಾಬ್ದಾರಿ ತಗೊಂಡಿಲ್ರಿ, ನಾವು ಹೆಣ್ಮಕ್ಳು ತಗೊಂಡ ತಗೊಂಡೇವ್ರಿ ಸರ್.
ಮಾಡೋಣ ಅಮ್ಮ.
ನಮ್ಮ
ನೀವೇನ ಬ್ಯಾರೆದವ್ರಲ್ರಿ, ನಮ್ಮ ತಾಯಿಗತೇನ ನೀವು ರೀ. ನೀವು ಏನೂ ತಲೆ ಕೆಡ್ಸೋಬೇಡ್ರಿ, ನಾ ಅದನ್ನ ಕ್ಲಿಯರ್ ಮಾಡೋ ಜವಾಬ್ದಾರಿ ನಂದ್ರಿ. ಆಯ್ತ್ರಮ್ಮ? ಅಳಕ್ ಹೋಗ್ಬೇಡ್ರಿ, ಆರಾಮಾಗಿರಿ, ಖುಷಿಯಾಗಿರಿ. ನೀವಿನ್ನ ಇಲ್ಲಿ ಬಂದು ಬಿಟ್ಟಿಲ್ಲ, ಇನ್ನು ಮುಗಿತ್ರಿ ಅಮ್ಮ.
ಮಕ್ಳ ಸಂಬಂಧ ಕಾಸು ಬಿಡೋದಾಗೈತ್ರಿ ಸರ್. ನಾನು
ನೀವು ನಾ ಹೇಳ್ತೀನಲ್ರಮ್ಮ, ಬಿಡ್ರಿ ಇನ್ನು ಆರಾಮಾಗಿ. ಮೊದಲು ಇಲ್ಲಿಂದ ನಕ್ಕೋತವ್ರಿ ನೀವು ಫಸ್ಟ್, ಆಯ್ತಾ? ಇಲ್ಲಿ ನೋಡು, ತಾಯಿಯವ್ರು ಭಾಳ ಕಷ್ಟ ಐತಿ, ಆಯ್ತಾ? ಅದನ್ನ ನಿಭಾಯಿಸೋ ಜವಾಬ್ದಾರಿ ನಂದು. ನಿನಗೆ ಏನು ಬೇಕು back bone support, full support ಇರುತ್ತೆ ನಾನು, ಆಯ್ತಾ? ಇಲ್ಲಿ ಎಲ್ಲರಿಗೂ ಇರ್ತೀನಿ, ಪ್ರತಿಯೊಬ್ಬರಿಗೆ. ಹಾಂ, ಎಫರ್ಟ್ ಮಾಡ್ರಿ, ಚೆನ್ನಾಗಿ ಓದ್ರಿ. ಏನು ಬಿ ಡೌಟ್ ಇರಲಿ, ಸಿ ಇ ಟಿದಾಗಿರ್ಬೋದು, ಫಿಸಿಕಲ್ ಆಗಿರ್ಬೋದು, ಏನು ಬೇಕಾ ಡೌಟ್ ಇದ್ರೂ ನಿಮಗೆ ಕ್ಲಿಯರ್ ಮಾಡೋ ಜವಾಬ್ದಾರಿ ನನಗೈತಿ, ಓಕೆನಾ? ಓದಬೇಕು, ಚೆನ್ನಾಗಿ ಪಿ ಟಿ ಮಾಡಬೇಕು, ಚೆನ್ನಾಗಿ ಕ್ಲಾಸಿಗೆ ಕೂಡ್ಬೇಕು, ಆರಾಮ್ ಊಟ ಮಾಡಬೇಕು. ಮನೆಯೊಳಗೆ ಹೆಂಗೆ ಊಟ ಇರ್ತದಲ್ರಿ ಅಮ್ಮ, ಹಂಗೆ ಊಟ ರೀ. ಯಾವುದೇ ರೀತಿ ಚೇಂಜ್ ಇರಂಗಿಲ್ಲ, ಏನಿಲ್ಲ. ಕೇಳಿ ಬಂದು ಊಟ ಹೆಂಗೈತಪ್ಪ ಹುಲಿ?
ಹ್ಞೂ ಎಲ್ಲ ಚಲೋ ಐತೆ ಅಂತ ಹೇಳ್ಯಾರ್ರಿ ಸರ್. ಈಗ ಅವ್ರಿ ಆ ಫೋನ್ ಹಚ್ಚಿ ಕೇಳ್ಕೊಂಡ್ ಬಂದೇರಿ ಸರ್.
ಇನ್ನ ನೀವು ಇನ್ನ ಮನ್ಯಾಗ ಇನ್ನ ಕಡಿಮೆ ಮಾಡ್ಬೋದ್ರಿ, ಇಲ್ಲಿ ಏನೋ ಕಡಿಮೆ ಮಾಡಂಗಿಲ್ಲ ಅವ್ರಿ ಇಲ್ಲಿ ಹುಡುಗರಿಗೆ.
ಹೌದನ್ರಿ ಸರ್.
ಏನು ಕಮ್ಮಿ ಇಲ್ಲ,
ಆ
ಮತ್ ನಿಮ್ಮ ಮಕ್ಳ ನೀವ್ ಜವಾಬ್ದಾರಿ ತಗೊಂಡಿರ್ತಾರ ಅಂತ ಮತ್ ಮಾಡಂತೀರಿ
ಏನು ಕಮ್ಮಿ ಇಲ್ಲ.
ಇಲ್ರಮ್ಮ, ಯಾಕಂದ್ರ ನನ್ ನಂಬ್ಕೊಂಡ್ ಬಂದವ್ರಿಗೆ, ನಂಬಿಕೆ ಬಂದವ್ರಿಗೆ ಎಲ್ಲರಿಗಿನ ಇದು ಮಾಡ್ತೇನೆ.
ಸರ್. ಹ್ಞೂ ಅರ್ಥ ಮಾಡ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಂತನ್ರಿ ಅವ, ಹಂಗೇನಿಲ್ರಿ. ಅದಕ್ಕ ನಮಗ್ ಬರ್ತೇನೆ ಅವ್ವ, ನಾ ನೀ ಬೇಕಾದಷ್ಟು ಸಾಲ ಮಾಡಿ ನಾ ಕಲ್ಸಕ್ ಹೋಗ್ಬೇಡ ಅಂತನ್ರಿ ಸರ್.
ಹಾ, ನಾ ಮಾಡಲ್ರಿ.
ನಾನು ಎದ್ರಲ್ಲ ಹೆತ್ತಿ ಬ್ಯಾಡ ಅಂತನ್ರಿ ಸರ್.
ಇದು ಹಾ,
ನನ್ ಮಕ್ಳು ಬ್ಯಾಡ, ಸಾಲ ಮಾಡಿ ಇದ್ ಮಾಡಕ್ ಹೋಗ್ಬೇಡಿವ, ನಾ ನಿನಗ ತ್ರಾಸ ಆಕತ್ತೇವ ಅಂತ ಇದ್ ಮಾಡಿದ್ರೆ, ಇಲ್ಪ ನನ್ ಜನ್ಮಾವತಿ ನನ್ ಕರ್ತವ್ಯ ಐತ್ರಿ, ನಾ ಮಾಡೋದು ನಾ ಮಾಡ್ತೇನಿ, ಟೆನ್ಷನ್ ತಗೋಬೇಡ.
ಹೌದು ಹೌದು, ಇಲ್ಲ ಹ್ಮ್ ಇಲ್ಲ ಇಲ್ಲ ಅದ್ರ ಇನ್ ಮ್ಯಾಗಿಂದ ನನ್ನ ಕರ್ತವ್ಯ ರೀ ಇದು, ತಿಳಿತ್ರ?
ಹ್ಞೂ ರೀ ಸರ್.
ನಿಮ್ಮ ಮಗನ ನೌಕರಿ ಹಚ್ಚೋದು ಕೆಲಸ ನನ್ನ ಕೆಲಸ ರೀ, ಆಯ್ತ್ರಿ?
ಹ್ಞೂ ರೀ. ಹ್ಞೂ
ಇನ್ನ ಮೂರ್ ನಾಲ್ಕು ತಿಂಗಳು ಟೈಮ್ ತಗೊಳ್ರಿ.
ಹ್ಞೂ ರೀ ಸರ್.
ತಗೊಂಡ್ರು ಕೂಡ ಏನೈತಲ್ರಿ, ನಾ ನಿಮಗೆ ಅದನ್ನ ಕ್ಲಿಯರ್ ಮಾಡಿಸೋ ಜವಾಬ್ದಾರಿ ನಂದು.
ಹ್ಞೂ ರೀ ಸರ್. ಹ್ಞೂ
ಬೇಕಾದ ಫಿಸಿಕಲ್ ಬರಲಿ, ಮೆಡಿಕಲ್ ಬರಲಿ, ಎಕ್ಸಾಮ್ ಬರಲಿ, ಇವ್ರು ಇಲ್ಲಿ ಎ ಬಿ ಸಿ ಡಿ ಬರಲಿಲ್ಲ ಅಂದ್ರೂ ಕಲಿಸ್ತೇವೆ ನಾವು ಇಲ್ಲಿ.
ಹ್ಞೂ ಹ್ಞೂ ರೀ ಸರ್. ಹ್ಞೂ ಹ್ಞೂ
ಇಲ್ಲಿ ಎ ಬಿ ಸಿ ಡಿ ಬರಲಿಲ್ಲ ಅಂದ್ರೂ ನಾವು ಕಲಿಸ್ತೇವೆ ಇಲ್ಲಿ.
ಹ್ಞೂ ರೀ ಸರ್.
ಇವ್ರಿಗಿನ ಯಾವ್ದ್ರ ಮಗ್ಗಿ ಬರಂಗಿಲ್ರಿ, ಅದನ್ನು ಹಿಡ್ಕೊಂಡು ನಾವೆಲ್ಲ ಕಲಿಸ್ತೇವೆ ಇವ್ರಿಗೆ.
ಹ್ಞೂ
ಮಗ್ಗಿಗಳು ಹಿಡ್ಕೊಂಡು ಎಲ್ಲ ಕಲಿಸ್ತೇವೆ ಜೀರೋದಿಂದ ರೀ ಇವ್ರಿಗೆ.
ಹ್ಞೂ
ಎಲ್ಲಿಂದ ಇಲ್ಲಿಂದ ಪೂರಾ ಸ್ಟ್ಯಾಂಡರ್ಡ್ ರೆಡಿ ಆಗ್ಬೇಕ್ರಿ ಇವ್ರಿಗೆ.
ಹ್ಞೂ
ಸೊ ಹಿಂಗಾಗಿ ಏನೈತಿ, ಪ್ರೋ ಪ್ರಾಪರ್ ಆಗಿ ರೆಡಿ ಮಾಡಿಬಿಡ್ತೇವೆ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಸ್ಕೋರ್ ಅಂತೂ ಮಾಡ್ತಾರೆ ಈ ಸಲ.
ಏನ್ ನೋಡ್ರಿ ನಿಮ್ ಸರ, ನಿಮ್ ಕೈ ಮುಗಿತೇನ್ರಿ, ಏನ ಹತ್ತು ಸಲ ಕೈ ಮುಗಿ.
ಅವನಿಗೆ ಹೇಳ್ತನಲ್ರಮ್ಮ, ಈ ಸಲ ಲಿಸ್ಟ್ನ್ಯಾಗ ಕುಂದ್ರಸೋ ಜವಾಬ್ದಾರಿ ನಂದ್ರಿ. ಒಂದು ಆರ್ಮಿ ಒಳಗ್ರಿ ಈ ಸಲ ಲಿಸ್ಟ್ನ್ಯಾಗ ಕುಂದ್ರಸೋ ಜವಾಬ್ದಾರಿ ನಂದ್ರಿ.
ಹ್ಞೂ ಏನ್ ಮಾಡ್ತೀರ ನೋಡ್ರಿ, ನಿಮ್ನ ಕುಡೈತಿ. ಹ್ಞೂ ನೋಡ್ರಿ.
ಇವ ಆಯ್ತು, ಅವ ಆಯ್ತು, ಹೇಳ್ತೀನಲ್ರಿ, ಇವ್ರೇನ್ ನಂಬಿಕೆ ಇಟ್ಟು ಬಂದಾರಲ್ರಿ, ಆ ನಂಬಿಕೆ ಉಳ್ಸೋ ಜವಾಬ್ದಾರಿ ನಂದ್ರಿ, ಆಯ್ತ್ರಿ?
ಹ್ಞೂ ಹ್ಞೂ ರೀ ಸರ್. ನಿಮ್ದ ಭರವಸೆ ನೋಡ್ರಿ. ಏನ್ ಹೇಳಿ ಭಾಳ ಹೇಳ್ದಲ್ಲಿ ಏನ್ ಉಪಯೋಗ ಇಲ್ರಿ ಸರ.
ನೀವೇನೋ ತಲೆ ಕೆಡ್ಸೋಬೇಡ್ರಿ. ಇಲ್ಲ ಇಲ್ರಿ, ನೀವೇನೋ ತಲೆ ಕೆಡ್ಸೋಬೇಡ್ರಿ.
ಏನ್ ಮಾಡ್ತೀರ ನಿಮ್ಗ ಬಿಟ್ಟಿದ್ರಿ ಸರ್. ನಿಮ್ ಗುಡ್ಯಾಗ ಹಾಕೇನ್ರಿ.
ಇಲ್ಲ, ನಾ ಮಾಡ್ಕೊಡ್ತೇನೆ ತಗೋರಿ, ಹಂಗೇನಿಲ್ಲ, ನಾ ಮಾಡ್ಕೊಡ್ತೇನೆ.
ಈಗ ಏನ್ ಮಾಡ್ತೀರ ಅದನ್ನ ಅರ್ಥ ಆಗ್ಬಾರ್ದು ನೋಡ್ರಿ ಸರ.
ನಾ ಹೇಳಿನಲ್ರಮ್ಮ, ಮೂರ್ ತಿಂಗಳು ಎಕ್ಸಾಮ್ ಬಿಡ್ರಿ, ಎಕ್ಸಾಮ್ ಕ್ಲಿಯರ್ ಹಾಕೋಣ, ಮುಂದೆ ಫಿಸಿಕಲ್ ಬಿಟ್ಬಿಡ್ರಿ.
ಹ್ಞೂ ರೀ ಸರ್.
ಎಲ್ಲ ಕ್ಲಿಯರ್ ಮಾಡಿಸೋ ಜವಾಬ್ದಾರಿ ನಂದು. ಮೊಬೈಲ್ ಕಡಿಮೆ ಯೂಸ್ ಮಾಡಪ್ಪಿ, ಯಾಕಂದ್ರೆ six by six colour blindness ಮತ್ತು I distance ಏನಿರ್ತದೆ ಪ್ರಾಬ್ಲಮ್ ಆಗ್ತದೆ ಮೆಡಿಕಲ್, ಓಕೆನಾ?
ಕಲ್
ಅದನ್ನ ಬಿಟ್ಬಿಡು, ಆರಾಮ್ ಊಟ ಮಾಡು, ಆರಾಮ್ ಸ್ಟಡಿ ಮಾಡ್ರಿ, ಆರಾಮ್ ಫಿಸಿಕಲ್ ಮಾಡ್ರಿ, ಆರಾಮಾಗಿ ಕ್ಲಿಯರ್, ಓಕೆನಾ?
ನಮ್ ಕಡೆ ಟೆನ್ಷನ್ ತಗೋಬೇಡ ನೀನು.
ಎಲ್ಲ ಆರಾಮ್ ಇರ್ತಾರ ಅವ್ರು, ಏನ್ ತಲೆ ಕೆಡ್ಸ್ಕೊಬೇಡ
ಅಲ್ರಿ, ಅವ್ರಿಗೆ ನಮ್ ಅವ್ರಪ್ಪ ಕುಡಿತಾರಲ್ರಿ, ಎಲ್ಲಿ ಜಗಳ ಮಾಡ್ತಾರ, ಎಲ್ಲಿ ಇದು ಮಾಡ್ತಾರ ನಮ್ಮ ಅವ್ವಾರ ಹತ್ರ ಅವ್ರು.
ಅಮ್ಮ. ಜಗತ್ತಿನಾಗ ಎಲ್ಲಾರು ಹಂಗೆ.
ಹ್ಞೂನ್ರಿ, ಅದಕ್ಕ ನಮ್ ಕಡೆ ಬಾಳ ಇರ್ರಿ ಲಕ್ಷ್ಯ.
ಹ್ಮ್
ಸಾಲಿಗೆ ಹೋದ್ರ ಹೋಗಾರಿ, ಫೋನ್ ಹಚ್ಚುದ ಹಚ್ಚುದ ಅಪ್ಪ ಹುಡುಗ ಬಂದ್ ಬಡಿತಾನ, ಜಗಳ ಮಾಡಾಕ್ ಹೋಗ್ಬೇಡ ನೀನ್ ಅಂತ ಹೇಳಿ
ಹ್ಮ್ ಏನ್ ಬಿಡಿಸ್ತಾನ ತಗೋರಿ, ಎಲ್ಲ ಎಲ್ಲ ಕೆಲಸ ಬಿಡಿಸ್ತಾನ.
ಏನ ನೋಡ್ರಿ ಸರ.
ಇಲ್ರಿ, ಇಲ್ಲಿ ನೀವು ಬಂದಿರ್ಲ, ನೀವು ನಂಬ್ತಿರ್ಲ ಗೊತ್ತಿಲ್ರಿ.
ಎಲ್ಲಾ
ಇದೇ ಮಾತ್ ನಾಳೆ ಮುಂದೆ ನೀವು ಹೇಳ್ತೀರಿ.
ಸರ, ನಾ ಅದನ್ನ ನಂಬೆ ಬಂದೇನ್ರಿ ಸರ. ನಾನು ನೆನ್ಪಾಕಿ ಅನ್ನಕ್ಕಿಂತ ಅದನ್ನ ನೆನಪೇ ಬಂದೇನ್ರಿ ಸರ್.
ಹಾ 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 ಹಾ
ನಾನು ಹಂಗ ಬರ್ಬೇಕಂತ ಬಂದೇನ್ರಿ ಸರ್. ನೆಂಬೆ ನನಗೆ ವಿಶ್ವಾಸ ಇದ್ದಲ್ಲೇ ಬಂದೇನ್ರಿ ಸರ್.
ನಾ ಕ್ಲಿಯರ್ ಮಾಡಿಸ್ತೇನೆ, ಅದ್ರ ನನ್ನ ಜವಾಬ್ದಾರಿ ರೀ, ನಾ ಕ್ಲಿಯರ್ ಮಾಡಿಸೋ ಜವಾಬ್ದಾರಿ ನನಗೆ ಬರ್ತೈತಿ.
ಹ್ಞೂ ಏನ್ ಮಾಡ್ತೇನೆ ನೋಡ್ರಿ ಸರ್. ಹ್ಞೂ ರೀ ಸರ್.
ಆಯ್ತಮ್ಮ, ಏನ್ ತಲೆ ಕೆಡ್ಸ್ಕೊಬೇಡ್ರಿ, ಇಲ್ಲಿ ಆರಾಮ್ ಇರ್ತಾನವ.
ಹ್ಞೂ ರೀ ಸರ್.
ನೀವು ಈ ಕಡೆ ಚಿಂತಿನ ಬಿಡ್ರಿ, ಆರಾಮ್ ಊಟ ಮಾಡ್ರಿ, ಆರಾಮಾಗಿರ್ರಿ.
ಹ್ಞೂ ರೀ.
ಅವ್ನ ಮುಂದೆ ಏನು ಎಕ್ಸಾಮ್ ಬರ್ತದ, ಎಲ್ಲ ಬರ್ತದ, ತೊಗೊಂಡು ಕ್ಲಿಯರ್.
ಹ್ಞೂ ರೀ ಸರ್.
ಇವ್ರಿಬ್ರು ಏನ್ ದೋಸ್ತಿ ಹಿಂಗ್ ಬಂದಾರಲ್ರಿ, ಹೊಳ್ಳಿ ಹೋಗ್ಬೇಕಾರೆ ಆರ್ಮಿ ಡ್ರೆಸ್ ಹಾಕಿಸ್ತಾರ ಅವ್ರು.
ಹ್ಞೂ ರೀ ಸರ್. ಏನ ನೋಡ್ರಿ, ಹಿಂಗ ಕೂಡೈತಿ.
ಹಂಗಂದ್ರ ಬಿಡಂಗಿಲ್ರಿ.
ದೇವ್ರ ಭಗವಂತ ಕೈ ಹಿಡಿದ್ರ ಸಾಕಾಗೈತ್ರಿ ಸರ.
ಇಲ್ರಿ, ಹಿಡಿತ. ಇನ್ನೊಂದ್ ಹೇಳ್ರಮ್ಮ, ಪ್ರಾಮಾಣಿಕ ನಮ್ಗೆ ಎಷ್ಟು ಕಷ್ಟಗಳು ಬರ್ತಾವಲ್ರಿ, ಮುಂದ್ ಆಗು ಚಲೋ ನಮ್ಗ ರೀ.
ಹ್ಮ್ ಹ್ಮ್ ಇಲ್ಲ,
ಕಷ್ಟಗಳು ಬರ್ಬೇಕ್ರಿ ಜೀವನದಾಗ, ಅಂದ್ರ ಗೊತ್ತಾಗ್ತೈತಿ ಜೀವನ ಹೆಂಗೈತಿ ಅನ್ನೋದ್ರಿ, ಹೌದಲ್ರಿ?
ಈ ಜೀವನ ಎಲ್ಲಿ ಹುಟ್ಟೈತಿ, ಇದ್ರಾಗ ಬಂದತ್ರಿ ನಮ್ದು. ಈಗ ಮಕ್ಕಳಿಂದ ತರಿತೈತಂತಾರ, ಏನೈತೆ ಭಗವಂತಗ ಗೊತ್ತ್ರಿ.
ಇ- ಇಲ್ರಿ, ತರಿತಾನಲ್ರಿ ನಾವ, ಅವ ನಿಮ್ ನಸಬನ ಚೇಂಜ್ ಮಾಡ್ತಾನ್ರಿ. ಯಾಕೆ ತಲೆ ಕೆಡ್ಸ್ಕೊಂಡ್ರಮ್ಮ ನೀವು? ಹಾ ರೀ, ಆರಾಮಾಗಿರಿ, ಏನು ತಲೆ ಕೆಡ್ಸ್ಕೊಳಕ್ ಹೋಗಲ್ರಿ. ಹ್ಮ್ ಹ್ಮ್, ಸ್ವಲ್ಪ ನೀರ್ ತೊಂಬತ್ತ.
ಅವ್ರು ನಮ್ಮ ಮಕ್ಳಂತ ಅವ್ರು ಮಾಡ್ತಾರಲ್ರಿ ಸರ್.
ಊರ
ನೀವು ನಮ್ ನಮ್ಮ ಮಕ್ಳಂತ ನೀವು ಮಾಡ್ತೀರಿಲ್ರಿ ಸರ್. ಮತ್ತ್ ಇದಿಷ್ಟು ಖುಷಿ ಮಾಡಿದಾಗ ಇದು ನಡೀತೈತಿ.
ಹೌದ್ರಿ,
ಒಬ್ರಿಗೊಬ್ರು ಹಂಗ್ ಮಾಡ್ಲಿಲ್ಲ
ಹಂಗೈತ್ರಮ್ಮ. ಇಲ್ಲಿ ಬಾಂಧವ್ಯ ಆಗ್ತದಲ್ರಿ. ನಮ್ ಹುಡುಗರು ಇಲ್ಲಿ ನೌಕರಿ ಆದ್ರ ಹೋಗ್ಬೇಕಾರ ಅಳ್ತಾರ್ರಿ, ಮನ್ಯಾಗ ನೆನ್ಸಂಗಿಲ್ರಿ.
ಹ್ಮ್ ಹ್ಮ್
ಹಂಗ ತೋಕರಿ ಹೋಗ್ಬೇಕಾರ ನನ್ ಕಡೆ ರೀ ಹುಡುಗರು, ಸರ ಇಷ್ಟೆಲ್ಲಾ ನಾವ್ ಎಲ್ಲಾ ಇದ್ವಿ, ಇಷ್ಟೆಲ್ಲಾ ಮಾಡಿದ್ವಿ ಸರ್, ಆದ್ರೂ ತಾಳ್ಮೆ ಇಟ್ಕೊಂಡ್ ನಮ್ಗ ಒಂದ್ ದಂಡಿಗೆ ಹಚ್ಚಿದಿಲ್ಲ ಸರ್.
ಹ್ಮ್ ಖುಷಿ ರೀ ಸರ.
ಹಾ,
ಸಾವು ಮಟ ನೆನಪು ಇರ್ತೈತ್ರಿ ಸರ. ನೀವು ಕಲ್ಸಿದ್ದು ಅದು ಸಾಯಿ ಮಟಾನು ಅವ್ರ.
ಕರೆಕ್ಟ್.